ದೇವರ ಮಹಾಪರಿಶುದ್ಧವಾದಂಥ ನಾಮಕ್ಕೆ ಮಹಿಮೆ ಉಂಟಾಗಲಿ. ನನ್ನ ಆತ್ಮೀಯ ಒಲವಿನ ಎಲ್ಲ ಕ್ರೈಸ್ತ ಭಕ್ತರಿಗೆ ಮತ್ತೊಮ್ಮೆ ಈ ಮುಂಜಾನೆಯ ಶುಭಾಭಿವಂದನೆಗಳನ್ನ ನಾನು ತಿಳಿಸುವಂತನಾಗಿದ್ದೇನೆ. ಪ್ರಿಯ ದೇವರ ಮಕ್ಕಳೇ, ಮತ್ತೆ ಮೂರನೇ ಅಂಶದೊಂದಿಗೆ ನಿಮ್ಮೊಂದಿಗೆ ನಾನು ಈ ಒಂದು ವಿಡಿಯೋ ಮೂಲಕವಾಗಿ ನಿಮ್ಮೊಟ್ಟಿಗೆ ಬರೋದಕ್ಕೆ ಕೃಪೆ ಮಾಡಿಕೊಟ್ಟಂತ ದೇವರಿಗೆ ಸ್ತೋತ್ರವಾಗಲಿ. ಕ್ರೈಸ್ತ ಭಕ್ತರಾಗಿರುವಂಥ ನಾನು, ನಾವುಗಳು, ನಾನು ನನ್ನ ಮನೆಯವರು, ಯೆಹೋವನನ್ನೇ ಸೇವಿಸುವವರಾಗಿರುವಂಥ ನಾವುಗಳು, ಆತನ ನಿಜವಾದಂಥ ಸಂಬಂಧಿಕರಾಗಿರುವಂಥ ನಾವುಗಳು, ಆತನ ಚಿತ್ತವನ್ನು ಅನುಸರಿಸುತ್ತಿರುವಂತಹ ನಾವುಗಳು, ಕ್ರೈಸ್ತ ಭಕ್ತರಾಗಿರುವಂತಹ ನಾವು ಒಬ್ಬರಿಗೆ ಒಬ್ಬರು ಹೇಗಿರಬೇಕು ಅನ್ನುವಂಥ ಒಂದು ವಿಷಯಗಳನ್ನ ಅಥವಾ ಅಂಶಗಳನ್ನ ನಾವು ಕಲಿತುಕೊಂಡು ಬರ್ತಾ ಇದ್ದೇವೆ. ಪ್ರಿಯ ದೇವರ ಮಕ್ಕಳೇ, ಇವಾಗಲೇ ನಾವು ಎರಡು ವಿಷಯಗಳು ನಾವು ಕಲಿತಿದ್ದೇವೆ, ಒಬ್ಬರು ಒಬ್ಬರೊಂದಿಗೆ ಹೇಗಿರಬೇಕು ಅನ್ನುವಂಥ ಒಂದು ವಿಷಯಗಳನ್ನ. ಇವಾಗ ಮೂರನೇ ಅಂಶವನ್ನ ನಿಮ್ಮೊಟ್ಟಿಗೆ ಹಂಚಿಕೊಳ್ಳಿಕ್ಕೆ ನಾನು ಇಷ್ಟಪಡ್ತೇನೆ. ಆ ಮೂರನೇ ಅಂಶವೇನಂತಂದ್ರೆ, ಸತ್ಯವೇದದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ. ಯಾಕೋಬನ ಪುಸ್ತಕ 5ನೇ ಅಧ್ಯಾಯ 16ನೇ ವಚನದಲ್ಲಿ ಒಂದು ಮಾತನ್ನ ನಾನು ಹೀಗೆ ಓದುತ್ತೇನೆ. ನಿಮ್ಮ ಪಾಪಗಳನ್ನು ಒಬ್ಬರಿಗೊಬ್ಬರು ಅರಿಕೆ ಮಾಡಿ ಒಬ್ಬರಿಗೋಸ್ಕರ ಒಬ್ಬರು ದೇವರನ್ನು ಪ್ರಾರ್ಥಿಸಿರಿ ಅನ್ನುವಂಥ ಒಂದು ಮಾತನ್ನ ನೋಡ್ತೇವೆ. ಪ್ರಿಯ ದೇವರ ಮಕ್ಕಳೇ, ನಾವು ಆದಿಕಾಂಡದಲ್ಲಿ ಆದಾಮ್ ಅಥವಾ ಹವ್ವಳರು ಅಥವಾ ಸರ್ಪ ಅವರುಗಳು ತಮ್ಮ ತಪ್ಪುಗಳನ್ನಾಗಲಿ ತಮ್ಮ ಪಾಪಗಳನ್ನು ಒಪ್ಪಿಕೊಳ್ಳದಿರುವುದರಿಂದ ದೇವರ ಶಾಪಕ್ಕೆ ಒಳಗಾಗಿ ಅವರು ಏದೆನ್ ತೋಟದಿಂದ ಹೊರಗಡೆ ಹೋದರು. ದೇವರಿಗೆ ತುಂಬಾ ಇಷ್ಟವಾದಂತಹ ಒಂದು ಕಾರ್ಯವೇನಂತಂದ್ರೆ, ನಾವು ಒಂದು ವೇಳೆ ಕೆಲವು ಸಾರಿ ನಮ್ಮ ಕುಟುಂಬಗಳಲ್ಲಿ ಗಂಡ ಹೆಂಡತಿ ಮಧ್ಯದಲ್ಲಾಗಲಿ, ಅಣ್ಣ ತಮ್ಮರ ಮಧ್ಯದಲ್ಲಾಗಲಿ, ಅಕ್ಕ ತಂಗಿರ ಮಧ್ಯದಾಗಲಿ, ಅಥವಾ ನಮ್ಮ ಸಭೆಯಲ್ಲಿ ಸಭಿಕರ ಮಧ್ಯದಲ್ಲಾಗಲಿ ಏನಾದರೂ ಕೆಲವೊಂದು ತಪ್ಪುಗಳನ್ನ ಜರುಗಿ ಹೋದಾಗ ಆ ತಪ್ಪುಗಳನ್ನ ಎತ್ತಿ ಹಿಡಿದು ಅವರಿಗೆ ನಾವುಗಳು ಕೋಪ ತರಿಸದ ಹಾಗೆ, ಅವರ ಮನಸ್ಸನ್ನು ನೋಯಿಸದ ಹಾಗೆ, ಅಥವಾ ನಮ್ಮಲ್ಲಿ ಕೂಡ ಒಂದು ತಪ್ಪು, ಒಂದು ಪಾಪವನ್ನು ಇರುವಾಗ ಅದನ್ನ ನಾವು ಒಪ್ಪಿಕೊಂಡು ಅರಿಕೆ ಮಾಡೋದ್ರ ಮೂಲಕವಾಗಿ ದೇವರ ಕರುಣೆ ಅಥವಾ ದೇವರ ಆಶೀರ್ವಾದವನ್ನ ನಾವು ಹೊಂದಿಕೊಳ್ಳುವಂತರಾಗಿದ್ದೇವೆ. ಹೌದು ಪ್ರಿಯರೇ, ಈ ಮೂರನೇ ಅಂಶವು ಬಹಳ ಶ್ರೇಷ್ಠವಾದಂತಹ ಮಾತಿದು, ಬಹಳ ಶ್ರೇಷ್ಠವಾದಂತಹ ಅಂಶ ಏನಂತಂತಂದ್ರೆ, ನಮ್ಮ ಪಾಪಗಳನ್ನ ಏನ್ ಮಾಡ್ಬೇಕಂತೆ, ಒಬ್ಬರಿಗೊಬ್ಬರು ಅರಿಕೆ ಮಾಡಿ ಒಬ್ಬರಿಗೋಸ್ಕರ ಒಬ್ಬರು ದೇವರನ್ನ ಪ್ರಾರ್ಥಿಸುವಂತ ಒಂದು ಕಾರ್ಯವು ಅದು ಬಹಳ ಶ್ರೇಷ್ಠವಾಗಿದೆ. ಈ ಕಾರ್ಯವನ್ನ, ಈ ಅಂಶವನ್ನ ನಮಗೆ ಗೊತ್ತುಂಟು, ಆದ್ರೂ ಕೂಡ ಗೊತ್ತಿದ್ರು ಕೂಡ ಕೆಲವು ಸಾರಿ ನಾವು ಒಪ್ಪಿಕೊಳ್ಳೋದಕ್ಕೆ ಹೋಗುವುದಿಲ್ಲ. ಹಾಗಾಗಿ ಒಪ್ಪಿಕೊಂಡು ಅರಿಕೆ ಮಾಡಿ ಮಾತ್ರವಲ್ಲ, ಅವರಿಗೋಸ್ಕರವಾಗಿ ನಾವು ಪ್ರಾರ್ಥನೆ ಮಾಡುವಂತಹ ಈ ಒಂದು ಕ್ರೈಸ್ತ ಭಕ್ತರಾಗಿ ನಾವು ಮುಂದೆ ಮುಂದೆ ಸಾಗುವಾಗ ಇನ್ನು ದೇವರ ಕರುಣೆ, ದೇವರ ಆಶೀರ್ವಾದಗಳು ನಾವು ತುಂಬಿದವರಾಗಿ ಮತ್ತು ನಮ್ಮ ಸಭೆಯಲ್ಲಿ, ನಮ್ಮ ಕುಟುಂಬಗಳಲ್ಲಿ, ನಮ್ಮ ಕ್ರೈಸ್ತಿಯ ಜೀವಿತದಲ್ಲಿ ಈ ಒಂದು ಕಾರ್ಯದಿಂದ ತುಂಬಲ್ಪಟ್ಟವರಾಗಿ ಮುಂದೆ ಸಾಗಬೇಕನ್ನುವಂಥ ಒಂದು ಅಂಶವು ಈ ಮೂರನೇ ಅಂಶವಾಗಿದೆ. ದೇವರಿಗೆ ಮಹಿಮೆ ಉಂಟಾಗಲಿ. ಈ ಮಾತನ್ನು ಹೇಳಿ ನಾನು ಮುಗಿಸುವಂತನಾಗಿದ್ದೇನೆ. Thank you. God bless you. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೆನ್.